ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ನಾನು ಅನನ್ಯ, ದೀಪ್ತಿ ವ್ಲಾಗ್ಸಿಂದ. ಇವತ್ತು ವ್ಲಾಗ್ ಮಾಡ್ತಿರೋ ಉದ್ದೇಶ ರಕ್ಷಾಬಂಧನ. ಸೊ ಎಲ್ಲರಿಗೂ ಹ್ಯಾಪಿ ರಕ್ಷಾಬಂಧನ. ಇದು ನನ್ನ ಮೊದಲ ಯೂಟ್ಯೂಬ್ ವ್ಲಾಗ್. ಎದ್ದ ತಕ್ಷಣ ನೀರು ಕುಡಿದು ಎಣ್ಣೆ ಕಾಯಿಸಿಟ್ಟೆ ತಲೆಗೆ ಹಚ್ಕೊಳ್ಳೋಕೆ ಅಂತ. ಆಮೇಲೆ ಊರಿಂದ ಹೂ ತಂದಿದ್ವಿ, ಎಲ್ಲ ತುಂಬ ಚೆನ್ನಾಗಿ ಹರಳಿದ್ದು. ಹಾಗೆ ಕಷಾಯ ಮಾಡಿದ್ದೆ, ಬೆಟ್ಟದ ನೆಲ್ಲಿಕಾಯಿ ಕಷಾಯ. ಅದನ್ನು ಕುಡಿದು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಬೇಕಾಗಿತ್ತು, ಚೇಂಜ್ ಮಾಡಿದೆ. ಅಮ್ಮ ಊರಿಂದ ತಂದಿದ್ದ ಉದ್ದಿನ ಕಾಳು ಆಯ್ತಿದ್ರು. ಅಷ್ಟೊತ್ತಿಗೆ ಹರ್ಷ ಆಂಟಿ ಸಿಕ್ಕಿ ಬೆಳಗಿನ ಶುಭೋದಯ ಹೇಳಿದ್ರು. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಒಲೆ ಮೇಲಿಟ್ಟಿರೋ ಗಂಜಿನೇ ಮರೆತ್ಬಿಟ್ಟೆ. ಆಮೇಲೆ ಬಂದು ಅದನ್ನು ಮಾಡಿಟ್ಟು ಸ್ವಲ್ಪ ಸಾಂಬಾರಿಗೆ ಅಂತ ತರಕಾರಿ ಹೆಚ್ಚಿಕೊಟ್ಟೆ ಅಮ್ಮಂಗೆ. ಸೊ ಜಾಸ್ತಿ ಕೆಲಸ ಮಾಡ್ಕೊಡೋಕ್ಕಾಗಲಿಲ್ಲ. ಆಮೇಲೆ ಸ್ನಾನಕ್ಕೆ ಮುಗಿಸ್ಕೊಂಬಂದು ರೆಡಿ ಆದೆ. ಆ್ಯಕ್ಚುಲಿ ಇವತ್ತು ಜೂನಿಯರ್ಸ್ಗೆ ರಾಖಿ ಕಟ್ಟೋಕ್ಕೆ ಅಂತ ಕಾಲೇಜಿಗೆ ಹೊರಡ್ತಿದ್ದೆ. ಜೂನಿಯರ್ಸ್ ಕೂಡ ಕಾಲ್ ಮಾಡಿದರು, ಕ್ಲಾಸಸ್ ಇಲ್ಲ, ಫ್ರೀಯಾಗಿದ್ದೀವಿ ಬನ್ನಿ ಅಕ್ಕ ಅಂತ. ಸೊ ನಾನು ಬೇಗ ಬೇಗ ಹೊರಟಿದ್ದಾಯಿತು ಮನೆಯಿಂದ. ತಕ್ಷಣ ಫಸ್ಟು ಮೂರು ಜನ ಸಿಕ್ಕಿದ್ರು, ಕೀರ್ತನ್, ಕಲ್ಲೇಶ್, ಪ್ರತೀಕ್. ಸೊ ಇವ್ರು ಮೂರು ಜನಕ್ಕೂ ರಾಖಿ ಕಟ್ಟಿದೆ. ತುಂಬ ತಮಾಷೆ ಮಾಡ್ತಿದ್ದು, ತುಂಬ ದಿವಸ ಆದಮೇಲೆ ಸಿಕ್ಕಿದ್ರಿಂದ ಚೆನ್ನಾಗಿ ಮಾತಾಡಿಸ್ತಿದ್ರು. ಇವರೆಲ್ಲ ಇವಾಗ ಸೆಕೆಂಡ್ ಇಯರ್ಸು, ನಾವು ಫೈನಲ್ ಇಯರಲ್ಲಿದ್ದಾಗ ಇವರೆಲ್ಲ ಫಸ್ಟ್ ಇಯರ್ಸ್ ಆಗಿದ್ದು, ಆವಾಗ ನಮಗೆ ಪರಿಚಯ ಆಗಿದ್ದು. ಸೊ ಆ್ಯಕ್ಚುಲಿ ರಾಖಿ ಕಟ್ತಾ ಇದ್ದೆ, ಆವಾಗ ನಮ್ಮ ಕನ್ನಡ ಡಿಪಾರ್ಟ್ಮೆಂಟ್ ಸರ್ ಬಂದರು, ರವಿ ಸರು. ಸೊ ಬಿಗ್ಗಿಯಾಗಿ ಕಟ್ಟಮ್ಮ ಅಂತ ಅಂದರು. ಆಮೇಲೆ ನೀನು ಒಬ್ಬಳೇ ಅಲ್ಲ, ತುಂಬ ಜನ ಹೆಣ್ಮಕ್ಳ ಕೈಲೂ ಕಟ್ಸು ಅಂತ ಅಂದರು. ಅವ್ನು ಫುಲ್ ನರ್ವಸ್ ಆಗೋಗಿದ್ದ.
ನೀನು ಒಬ್ಬನೇ ಅಲ್ಲ, ಸುಮಾರು ಜನ ಹೆಣ್ಮಕ್ಳ ಹತ್ರ ಕಟ್ಸು.
ಆಮೇಲೆ ಫೋಟೋ ತಗೊಂಡ್ವಿ. ನನ್ನ ಜೂನಿಯರ್ ಸ್ಪಂದನ ಮತ್ತು ಅವಳ ಫ್ರೆಂಡ್ ಸಿಕ್ಕಿದ್ರು. ನಾನು ಗೇಟ್ ಹತ್ರ ಬರೋ ಅಷ್ಟೊತ್ತಿಗೆ ಇವರ ಜಲ ಮತ್ತು ಅವಿ ಇಬ್ಬರು ಸ್ಕೂಟಿ ತೊಗೊಬಂದು ಎಲ್ಲಿದ್ದೀರಾ ಅಕ್ಕ ಅಂತ ಫೋನ್ ಮಾಡಿರ್ತಿದ್ರು. ನಾ ರೂಲ್ಸ್ ಫಾಲೋ ಮಾಡೋ ನನ್ನನ್ನೇ ಕೂರಿಸ್ಕೊಂಡು, ಅದು ತ್ರಿಬಲ್ ರೈಡಿಂಗು, ಹೆಲ್ಮೆಟ್ಟು ಇಲ್ಲ, ನಾವು ಹಿಂಗೆ ಓಡಿಸೋದು ಅಂತ ಮಾತಾಡಿಕೊಂಡು ಬಂದರು. ಅಷ್ಟೊತ್ತಿಗೆ ನನ್ನ ಫ್ರೆಂಡ್ ಮೋನಿಷನು ಇವರು ರಾಖಿ ಕಟ್ಟೋಕ್ಕೆ ಅಂತ ಬಂದಿದ್ಲು.
ತಮ್ಮ ಆರ್ಥಿಕವಾಗಿ ಹಿಂದುಳಿದಿದ್ದರ ಕಾ ದುರ್ಬ
ದುರ್ಬಲ
ದುರ್ಬಲ ಸ್ಥಿತಿಯಲ್ಲಿರುವ ಕಾರಣ
ದುರ್ಬಲರಾಗಿದ್ದರಿಂದ ಅಕ್ಕಂದಿರೇ ಏನೋ ಒಂದು ವ್ಯವಸ್ಥೆ ಮಾಡಬೇಕೆಂದು ಕೋರಿಕೊಳ್ಳುತ್ತೇನೆ.
ತಮ್ಮಂದಿರಿಗೆ
ಕೋರಿಕೊಳ್ಳುತ್ತಿದ್ದೇವೆ. ಹಾ, ಏನ್ ಗಿಫ್ಟ್ ತಂದಿದ್ದೀರಾ?
ಆರ್ಡರ್ ಮಾಡ.
ಎಷ್ಟ್ ಯಾವ್ದ್ರಲ್ಲಿ ಯಾವ್ದ್ರಲ್ಲಿ?
ನಿಮ್ಮ ಸೈಜ್
ಹಾ, ನೋಡು.
ಎರಡು ಗೋಲ್ಡ್
ಸೊ ಆಮೇಲೆ ಟೀ ಮಾಸ್ಟರ್ಗೆ ಬಂದ್ವಿ. ನಾನು ಮನುಷ್ಯ ಮಿಲ್ಕ್ ಶೇಕ್ ಆರ್ಡ್ರ್ ಮಾಡಿದ್ವಿ. ಜಲ, ಮ್ಯಾಗಿ ಮತ್ತು ಅವಿ ಐಸ್ ಕ್ರೀಮ್ ಆರ್ಡ್ರ್ ಮಾಡ್ದೆ. ಸೊ ಅಲ್ಲಿ ಚೆನ್ನಾಗಿತ್ತು ಒಂಥರ ಶಾಪ್ ಆ್ಯಕ್ಚುಲಿ ಅದು. ಅಲ್ಲಿಂದ ಸಾಲ್ಗಮ್ಮೆ ಗೇಟಿಗೆ ಬಂದು ಬಸ್ ಹತ್ತಿ ತಾವದೇರ್ ಕೊಪ್ಪಲಿಗೆ ಹೋಗೋಕ್ಕೆ ಅಂತ ಬಸ್ ಹತ್ತಿದೆ. ಬಸ್ ಫುಲ್ ರಶ್ಶು, ಯಾಕಾರು ಹತ್ತಿದ್ನೋ ಅಂತ ಅನ್ನಿಸ್ಬಿಡ್ತು. ಅಂತೂ ಇಳಿದೆ, ತಾವದೇರ್ ಕೊಪ್ಪಲು ಬಂತು. ಸೊ ನಡ್ಕೊಂಡು ಹೋಗ್ತಾ ಇದ್ದೆ. ನಾನಿವಾಗ ಬಂದಿರೋದು ನನ್ನ brother cum best friend cum pre ಮನೆಗೆ. ಸೊ ಅವಳಿಗೆ ಗೊತ್ತಿರಲ್ಲ, ಸರ್ಪ್ರೈಸ್ ವಿಸಿಟ್ ಕೊಡ್ತಾಯಿದ್ದೀನಿ. ಸೊ ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ನೋಡಬೇಕು.
Hi bro.
ಅವಳಿಗೆ ಶಾಕೇ ಆಯಿತು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನೀನು ಬರ್ತೀಯಾ ಅಂತ ಅಂತಿತ್ತು. ಸೊ ರಾಖಿ ಕಟ್ಟಿದೆ. ರಾಖಿ ಕಟ್ಟಿ ಆ್ಯಕ್ಚುಲಿ ಮನೇಲಿ ಸ್ವೀಟ್ ಮಾಡಿತ್ತು ಅಮ್ಮ. ಸ್ಟ್ಯಾಂಡಲ್ಲಿ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಮನೆಗೆ ಬರೋಷ್ಟೊಂದು ಮೂರು ಗಂಟೆ ಆಗಿತ್ತು. ಸೊ ಬಂದು ಊಟ ಮಾಡಿದೆ. ಊಟ ಮಾಡಿದ್ಮೇಲೆ ಸೊ ಸಂಜೆ ನಾಲ್ಕು ಗಂಟೆ ಆಗಿತ್ತು. ಸೊ ಅಮೃತ ಬಳ್ಳಿ ಕಷಾಯಕ್ಕೆ ಅಂತ ರೆಡಿ ಮಾಡ್ತಿದ್ದೆ. ಆಚೆ ಕಡೆ ತುಂಬ ಮೋಡ ಆಗಿತ್ತು, ಮಳೆ ಆಗಲೋ ಈಗಲೋ ಅನ್ನೋಂಗಿತ್ತು. ಅಷ್ಟರೊಳಗೆ ಲೇಖನ ಟ್ಯೂಷನ್ಗೆ ಅಂತ ಬಂದಳು. ಸೊ ಲೇಖನ ಟ್ಯೂಷನ್ ಮುಗಿಸ್ಕೊಂಡು ಹೋದ್ಲು. ಗಂಜಿಗೆ ಉಪ್ಪಾಕಿ ಎಲ್ರಿಗೂ ಕೊಟ್ಟೆ. ನೆಂಚ್ಕೊಳ್ಳೋಕ್ಕೆ ವರಮಹಾಲಕ್ಷ್ಮಿ ಹಬ್ಬದ ಚಕ್ಲಿ ಇತ್ತು. ಎಲ್ಲರಿಗೂ good night, stay safe, stay happy. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.